Hi, good morning, welcome back to my channel. ನಾನಿವಾಗ ಅರ್ಲಿ ಮಾರ್ನಿಂಗ್ ವಾಕಿಂಗಿಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ನಾನು ನೆಟ್ವರ್ಕಿಗೆ ಅಂತ ಬರೋ ಪ್ಲೇಸ್ ಇದು. ಮನೆಯಿಂದ 5 ನಿಮಿಷದ ದಾರಿ ಅಷ್ಟೇ. ಸ್ವಲ್ಪ ಹೈಟ್ ಇದೆ ಬೆಟ್ಟ, ಇಲ್ಲಿ ಎಲ್ಲ ನೆಟ್ವರ್ಕು ಬರುತ್ತೆ. ಈ ಕಡೆ ಕಾಡು ಜಾಸ್ತಿ ಇರೋದ್ರಿಂದ ಇಲ್ಲಿ ಕಾಡು ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಜಾಸ್ತಿ. ಬೆಳಗಿನ ಜಾವ ಮತ್ತು ರಾತ್ರಿ ಟೈಮ್ ತುಂಬ ಕಾಣಿಸ್ತಾ ಇರುತ್ತೆ. ಇಲ್ಲಿ ಬೆಳಗಿನ ಜಾವ ವಾಕಿಂಗಿಗೆ ಬಂದಾಗ ನವಿಲು, ಮೊಲ ಹಾಗೆ ಕಾಡು ಕೋಳಿಗಳೆಲ್ಲ ಸಿಗುತ್ತೆ. ನಾನು ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ನವಿಲು ಸಿಕ್ಕಿರೋದನ್ನು ತೋರಿಸ್ತೀನಿ. ವಾಕಿಂಗ್ ಮುಗಿಸ್ಬಿಟ್ಟು ಮನೆ ಕಡೆ ಹೋದೆ. ಹಾಗೆ ಮಧ್ಯಾಹ್ನದವರೆಗೆ ನನಗೇನೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಇವಾಗ ಈವ್ನಿಂಗ್ 4 ಗಂಟೆ ಆಗಿದೆ. ನಾವೀಗ ನಮ್ಮ gadde ಕಡೆ ಹೊರಟಿದ್ದೀವಿ. ದಾರಿಯಲ್ಲಿ ಹೋಗುವಾಗ ಯಾವ ಹಣ್ಣು ಸಿಗುತ್ತೆ ಅಂತೆಲ್ಲ ನೋಡ್ಕೋತಾ ಹೋದ್ವಿ. ನೀವು ನೋಡ್ತಾ ಇರೋದು ಚಳ್ಳೆ ಹಣ್ಣು. ಇನ್ನೂ ಪೂರ್ತಿ ಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ದಿನ ಬೇಕು, ಮಳೆ ಸ್ಟಾರ್ಟ್ ಆದಮೇಲೆ ಆಗುತ್ತೆ. ಇವಾಗ gadde ಹತ್ರ ಬಂದ್ವಿ. ಇಲ್ಲಿ ನನ್ನ ಪ್ರೈಮರಿ school ಇರೋದು. ನೀವು ನೋಡ್ತಾ ಇರೋದು ನನ್ನ ಪ್ರೈಮರಿ school. ಇಲ್ಲಿ ನನ್ನ ಹಳೆಯ ಬಾಲ್ಯದ ನೆನಪುಗಳಿವೆ. 7 ವರ್ಷ ನಾನಿಲ್ಲೇ ಕಳೆದಿರೋದು, ತುಂಬ ಖುಷಿಯಾಗುತ್ತೆ. ಇವಾಗ ನೀವು ನೋಡ್ತಾ ಇರೋದು ನಮ್ಮ gadde. ಇಲ್ಲಿ ಒಂದೆರಡು ಹಲಸಿನ ಮರ ಇದೆ. ಈ ಹಲಸಿನ ಮರದ ಸೊಳೆನ ಚಿಪ್ಸ್ ಮಾಡ್ಬೋದು, ಹಾಗೆ ಮಳೆಗಾಲದಲ್ಲಿ ಉಪ್ಪಲ್ಲಿ ಹಾಕಿ ಶೇಖರಣೆ ಮಾಡಿಟ್ಕೋಬೋದು. ಅದ್ರ ಸಲುವಾಗಿ ನಾವು ಇದನ್ನು ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ. ನಮ್ಮ gadde ಹೇಗಿದೆ ಅಂತ ನೀವು ನೋಡ್ಕೊಂಡು ಬನ್ನಿ. ಇವಾಗ ಮನೆಗೆ ಬಂದುಬಿಟ್ಟು ಹಲಸಿನ ಸೊಳೆನ ಬಿಡಿಸಿಟ್ಕೋತಾ ಇದ್ದೀವಿ. ಸ್ವಲ್ಪ ಹಲಸಿನ ಸೊಳೆನ ಚಿಪ್ಸನ್ನು ಮಾಡಿದ್ವಿ, ಹಾಗೆ ಮತ್ತೊಂದು ಸ್ವಲ್ಪ ಉಪ್ಪಲ್ಲಿ ಹಾಕಿ ಶೇಖರಣೆ ಮಾಡಿಟ್ಕೊಂಡ್ವಿ. ನಾನು ಚಿಪ್ಸ್ ಮಾಡೋದನ್ನು ಡೀಟೇಲಾಗಿ ರೆಕಾರ್ಡ್ ಮಾಡಿಲ್ಲ, ರಾತ್ರಿ ಆಗಿತ್ತು, ಹಾಗೆ ಕರೆಂಟ್ ಇರಲಿಲ್ಲ. ಇಲ್ಲಿ ರಾತ್ರಿ ಊಟಕ್ಕೆ ಅಮ್ಮ ಸಂಡಿಗೆ ಕರಿತಾ ಇದ್ದಾರೆ. ಇಲ್ಲಿ ಹಲಸಿನ ಸೊಳೆನ ಶೇಖರಣೆ ಮಾಡಿ ಇಟ್ಕೋತಾ ಇದ್ದಾರೆ ಉಪ್ಪಲ್ಲಿ ಹಾಕಿ. ಹಲಸಿನ ಸೊಳೆ ಸ್ವಲ್ಪ, ಹಾಗೆ ಉಪ್ಪು ಸ್ವಲ್ಪ, ಮತ್ತು ಹಲಸಿನ ಸೊಳೆ ಮತ್ತು ಉಪ್ಪು ಹೀಗೆ ಹಾಕಿ ಆಮೇಲೆ ಮೇಲ್ಗಡೆಯಿಂದ ಸಣ್ಣ ಮೆಣಸಿನ ಹಣ್ಣನ್ನು ಹಾಕಿದ್ದಾರೆ. ಮತ್ತು ಒಂದು ಬಾಳೆ ಎಲೆನ ಮುಚ್ಚಿಬಿಟ್ಟು ಒಂದು ವೇಟನ್ನು ಹೇರಿಬಿಟ್ಟು ಗಾಳಿ ಹೋಗದೇ ಇರೋ ಥರ ಮುಚ್ಚಳನ್ನು ಗಟ್ಟಿಯಾಗಿ ಹಾಕಿಬಿಟ್ಟು ಇಡ್ತಾರೆ. ಹೀಗೆ ಮಾಡಿ ಇಡೋದ್ರಿಂದ ಹಲಸಿನ ಸೊಳೆನ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ನಂತರ ಇಲ್ಲಿ ಮಾವಿನಕಾಯಿನೂ ಕೂಡ ಉಪ್ಪಲ್ಲಿ ಹಾಕಿಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮಾವಿನಕಾಯಿನ ಬೇಯಿಸ್ಕೋತಾ ಇದ್ದಾರೆ. ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಇದನ್ನು ಆರೋಕೆ ಬಿಡಬೇಕು. ಬೆಂದ ನಂತರ ತಣ್ಣಗಾದ ಮೇಲೆ ಬೇಯಿಸಿದ ನೀರಲ್ಲೇ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾವಿನಕಾಯಿನ ಅದಕ್ಕೆ ಹಾಕಿಬಿಟ್ಟು ಇಡ್ತಾರೆ.
ಹೀಗೆ ಮಾಡೋದ್ರಿಂದ ಹಲಸಿನ ಸೊಳೆನ ಹಾಗೆ ಮಾವಿನಕಾಯಿನ ಎಲ್ಲ ವರ್ಷವಿಡೀ ಯೂಸ್ ಮಾಡ್ಬೋದು, ಯಾವಾಗ ಬೇಕು ಆವಾಗ. ಇದರಿಂದ ನಾವು ತುಂಬ ಪದಾರ್ಥವನ್ನು ಮಾಡ್ತೀವಿ. ಹೀಗೆ ಉಪ್ಪಲ್ಲಿ ಹಾಕಿಡೋಕೆ ಎಲ್ಲ ಮಾವಿನಕಾಯಿ ಹಾಗೆ ಹಲಸಿನಕಾಯಿ ಬರೋಲ್ಲ, ಸ್ವಲ್ಪ ದಪ್ಪ ಇರೋ ಸೊಳೆ ಇರೋದು ಮಾತ್ರ ಬರುತ್ತೆ ಹಲಸಿನಕಾಯಿ. ಹಾಗೆ ದಪ್ಪ ಸಿಪ್ಪೆ ಇರೋ ಮಾವಿನಕಾಯಿ ಮಾತ್ರ ಬರುತ್ತೆ ವರ್ಷವಿಡೀ ಕೆಡದಂತೆ ಇಡೋಕ್ಕೆ. ಒಂದು ಮಳೆ ಹೊಯ್ದು ಕಡಿಮೆ ಆದ ನಂತರ ನಾವು ಬೆಟ್ಟವನ್ನು ಏರಿ ಕೂತಿದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.